ಅಷ್ಟೇ ಅಲ್ಲ, ನಾವು ಓಡಾಡುವ ಮೈಸೂರು ಬೆಂಗಳೂರು ಹೆದ್ದಾರಿ ಇರ್ಬೋದು, ಆಗ ಒಂದೇ ಎರಡೇ ಹೆದ್ದಾರಿ ಇದ್ದದ್ದು, ಅದು 4 ಹೆದ್ದಾರಿ ಮಾಡಿ ಈಗ 10 ಹೆದ್ದಾರಿ, 10 ಪಥ ಆಗಿದೆ. ಅದಾಗಿರ್ಬೋದು. ನಮ್ಮ ಮೈಸೂರಿನ ಇವತ್ತೇನು ರಿಂಗ್ ರಸ್ತೆ ಅಂತೀವಿ, ಅದರ ನಿರ್ಮಾಣ ಕೂಡ, ಆ ಕಲ್ಪನೆಯೂ ಕೂಡ ಅವ್ರದ್ದೇ ಆಗಿದೆ. ಅದಲ್ಲದೆ ಇವತ್ತೇನು ನಾವು ಸ್ತ್ರೀಶಕ್ತಿ ಸಂಘಗಳು ಅಂತ 25 ವರ್ಷದ ಹಿಂದೆ ಅದು ಎಲ್ಲ ನಗಪಾಟನ ಮಾಡ್ತಾ ಇದ್ದಂಥ ಒಂದು ವ್ಯವಸ್ಥೆ ಆಗಿತ್ತು. ಅದು ಇವತ್ತು ಎಷ್ಟು ಶಕ್ತಿಯುತವಾಗಿದೆ ಅಂತ ಅಂದರೆ ಹಳ್ಳಿನಲ್ಲಿ ಮತ್ತೊಂದು ಆರ್ಥಿಕ ವ್ಯವಸ್ಥೆಯನ್ನು ಸೃಷ್ಟಿಸಿದೆ. ಅದಕ್ಕೆ ಕಾರಣ ಯಾರು ಅಂತ ಅಂದರೆ ಎಸ್.ಎಂ. ಕೃಷ್ಣ ಅವರು. ನಿಮ್ಗೆಲ್ರಿಗೂ ಗೊತ್ತಿದೆ, ಬಿಸಿ ಊಟ ಮಾಡುವಾಗ ಅದು ಪ್ರಾರಂಭದಲ್ಲಿ ಇದು ಸಾಧ್ಯ ಆಗುತ್ತಾ, ಇದು ಮಕ್ಕಳಿಗೆಲ್ಲ ಕೊಡೋಕ್ಕಾಗತ್ತಾ, ಮನೇಲೇ ಸುಧಾರಿಸಿ ಮಾಡಿ ಕಳಿಸೋದು ಕಷ್ಟ, ಅಂಥದ್ರಲ್ಲಿ ನೂರಾರು ಸಾವಿರಾರು ಮಕ್ಕಳಿಗೆ ಈ ಕೆಲಸವನ್ನು ಮಾಡಲಿಕ್ಕಾಗತ್ತಾ ಅನ್ನುವ ಸಂದರ್ಭದಲ್ಲೂ ಕೂಡ ಅವರು ಆ ಕೆಲಸವನ್ನು ಮಾಡಿ ಬಿಸಿ ಊಟದ್ದು ಕೂಡ ಭಾಳ ಮುಂಚೂಣಿ ತಂದರು. ನಿಮ್ಗೆಲ್ರಿಗೂ ಗೊತ್ತಾದಂಗೆ ಯಶಸ್ವಿನಿ ಯೋಜನೆ ಅಂತ ನಾವು ಇವತ್ತು ನೀವು ನಾವೆಲ್ಲ ಅದರ ಫಲಾನುಭವಿಗಳು. ಅದನ್ನು ಕೂಡ ಜನಸಾಮಾನ್ಯರಿಗೆ ಅನುಕೂಲ ಆಗಲಿ ಅನ್ನುವ ಕಾರಣಕ್ಕಾಗಿ ಸಹಕಾರಿ ಇಲಾಖೆಯಲ್ಲಿ ಆ ಒಂದು ಯಶಸ್ವಿನಿ ಯೋಜನೆಯನ್ನು ಜಾರಿಗೆ ತಂದಂಥ ಮಹಾಪುರುಷ ಆಯಿತ. ಅದಲ್ಲದೆ ಇದಿಷ್ಟೇ ಅಲ್ಲ, ಹೇಳ್ತಾ ಹೋಗ್ತಾ ಇದ್ದರೆ ಈಗ ಬೆಂಗಳೂರಿನಲ್ಲಿ ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧ ಕೊಟ್ಟರು. ಅದಕ್ಕೆ ಪರ್ಯಾಯವಾಗಿ ಅದಷ್ಟೇ ಸಾಲಲ್ಲ, ಇನ್ನೂ ಹೆಚ್ಚು ಬೇಕು ಅಂತೇಳಿ ವಿಕಾಸಸೌಧ ಮಾಡೋದು. ವಿಕಾಸಸೌಧ ಇವತ್ತೇನಾದರೂ ಅದು ತಲೆ ಎತ್ತಿದ್ರೆ ಅದಕ್ಕೆ ಎಸ್.ಎಂ. ಕೃಷ್ಣ ಅವರು ಕಾರಣ. ಅದಲ್ಲದೆ ನಾವು ನೀರಾವರಿ ಯೋಜನೆ, ಅವರು ಮುಖ್ಯಮಂತ್ರಿಗಳಾಗಿದ್ದ ಕಾಲದಲ್ಲಿ ಬಹಳ ಕಷ್ಟದ ರಾಜ್ಯಕ್ಕೆ ಒಳ್ಳೆಯ ಆಡಳಿತವನ್ನು ಕೊಟ್ಟಂಥ ಧೀಮಂತ ನಾಯಕ. ನನಗೆ ಅವರು ನನ್ನ ರಾಜಕಾರಣದ 40 ವರ್ಷದ ಅನುಭವದಲ್ಲಿ ಅವರು 25 ವರ್ಷದ ಹಿಂದೆ ನನಗೆ ಅವರು ಸಖ್ಯ ಬೆಳೀತು. ಆ 25 ವರ್ಷದಲ್ಲಿ ನಾನು ಇಲ್ಲಿ ಲೋಕಸಭೆ ಸ್ಪರ್ಧಿಸಿದ್ದಂಥ ಸಿದ್ದರಾಜು ಅವರು ಅವರನ್ನು ಭೇಟಿಯಾಗಲಿಕ್ಕೆ ಹೋದಾಗ ಆಗೆಲ್ಲ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ, ಫಂಡೆಲ್ಲನೂ ಆಗ ಯಾರು ಪ್ರದೇಶ ಅಧ್ಯಕ್ಷರಿರ್ತಾರೆ ಅವರೇ ಎಲ್ಲ ಸರಬರಾಜು ಮಾಡಬೇಕಾಗ್ತದೆ. ಆಗ ನಾಳೆ ಸ್ವಲ್ಪ ಫಂಡ್ ಅರೇಂಜ್ ಮಾಡ್ತೀವಿ ಬಂದು ತಗೋಬೇಕು ಅಂದಾಗ ನಮ್ಮ ಸಿದ್ದರಾಜು ಅವರು ನನ್ನೇ ಹೇಳ್ತಾರೆ. ಆಗ ಕೇಳ್ಕೊಂಡು ಎಲ್ಲ ವಿವರವನ್ನು ಕಲೆ ಹಾಕ್ತಾರೆ. ಆಗ ಯಾಚೇನಹಳ್ಳಿ ನಮ್ಮ ಬಾರ್ಡ್ರ್ ಪಕ್ಕಕ್ಕೆ ಬರ್ತಿರಲ್ಲ ನಮ್ಮ ಜಿಲ್ಲೆ ಹೆದ್ದಾರಿ ಅಂತೇಳಿ ಆಗ ಮಾತಾಡಿ ಅಲ್ಲಿಂದ ನಿರಂತರವಾಗಿ 5, 4, 6 ಬಾರಿ ಆಗುತ್ತೆ. 8ನೇ ವರ್ಷದಲ್ಲಿ ಇದೇ ಡಿಸೆಂಬರ್ 2ನೇ ತಾರೀಕು ಅವ್ರು ನನ್ನ ಹತ್ರ, ನಾನು ಮಾದೇವ ಪ್ರಸಾದ್ ಅವರು ಚಿಕ್ಕಮಗಳೂರು ಹೋಗಿದ್ದಾಗ ಅವ್ರ ಅಳಿಯನ ರೆಸಾರ್ಟಲ್ಲಿ ಉಳಿದಿದ್ದು. ಆಗ ಅವ್ರು ಕಾಲವಾಸವಾಯ್ತಾರೆ. ಆಗ ಯಾರು ಅವ್ರ ಜೊತೆ ಇದ್ದಾರೆ ಅಂತ ಅಂದಾಗ ಕೊಡಿ ಅವರಿಗೆ ಅಂತೇಳಿ ಸುಮಾರು 5 ನಿಮಿಷ ನನ್ನ ಜೊತೆ ಅವರು ಎಲ್ಲಿದ್ರಿ, ರಾತ್ರಿ ಏನು ಊಟ ಮಾಡಿದ್ರು, ಯಾಕೆ ಹಿಂಗಾಯ್ತು, ಮತ್ತು ಅವ್ರಿಗೆ ಹಿಂದೆ ಏನಾದ್ರು ಪರಿಸ್ಥಿತಿ ಆ ಥರ ಇತ್ತಾ, ಈ ಥರ ಸುಮಾರು 3ರಿಂದ 4 ನಿಮಿಷ ಹೆಚ್ಚು ಕಡಿಮೆ ನನ್ನ ಜೊತೆ ಅವರು ಮಾತನಾಡಿದ್ರು. ನಾನು ಒಬ್ಬ ಮುಖ್ಯಮಂತ್ರಿಯಾಗಿ ಆ ಎತ್ತರಕ್ಕೆ ಬೆಳೆದಂಥ ವ್ಯಕ್ತಿ ಇಷ್ಟೊಂದು ವಿವರವಾಗಿ ಕೇಳಿ ತಿಳ್ಕೊಳ್ತಲ್ಲ ಅಂತೇಳಿ ನನಗೆ ಆಶ್ಚರ್ಯ, ದಿಗ್ಭ್ರಮೆ ಎರಡೂ ಆಯಿತು, ಅದು ಬೇರೆ ವಿಚಾರ. ಹಾಗಾಗಿ ಅಷ್ಟೊಂದು ಇದ್ದಂಥ ಮನುಷ್ಯ. ಅದ್ರ ಜೊತೆಗೆ ನಾನೀಗ ಕಳೆದ 6 ವರ್ಷದಲ್ಲಿ ನಾನು ನಮ್ಮ ನಾಗತಿಹಳ್ಳಿ ಚಂದ್ರಶೇಖರ್ ಅವರನ್ನು ಕರೀಲಿಕ್ಕೆ ಯಾವುದೋ ಅಂತ ನಮ್ಮದು ಎರಡನೇ ಚಲನಚಿತ್ರ ನಿರ್ಮಾಣದಲ್ಲಿ ಅವ್ರಿಗೆ ಒಂದು ಪ್ರೀಮಿಯರ್ ಶೋ ತೋರಿಸ್ಬೇಕು ಅಂತ ಹೇಳಿ ಮುಖ್ಯವಾಗಿ ನಮ್ಮ ಸಿದ್ದರಾಮಯ್ಯನವರ ಆದಿಯಾಗಿ ಭಾಗವಹಿಸಿದ್ರು. ಇವ್ರನ್ನೂ ಕರೀಲಿಕ್ಕೆ ಹೋದಾಗ ಆಗ ಅವರು ಭಾಳ ಆತ್ಮೀಯವಾಗಿ ನಮ್ಮ ಕರೆಗೆ ಹೋಗ್ಬಿಟ್ಟು ಕೆಳಗಡೆ ಬಂದು ಒಂದು ಪತ್ರವನ್ನು ಕೊಟ್ಟು, ನಿಮ್ಮದು ಕಾರ್ಯಕ್ರಮ ಯಶಸ್ಸಾಗಲಿ, ನಾನು ದೇಹದ ಪ್ರಕೃತಿ ಸಹಕರಿಸ್ತಾ ಇರೋದ್ರಿಂದ ನಾನು ಮುಂದುವರಿತಾ ಇದ್ದೀನಿ ಅಂತ ಹೇಳಿ ಹೋದರು. ಮತ್ತು ಅವರು ನಮ್ಮನ್ನು ಅವರು ಯಾವುದೇ ಅತಿಥಿ ಬಂದ್ರೂ ಮನೆ ಬಾಗಿಲು ಗಂಟ ಬಂದು ಬೀಳ್ಕೊಟ್ಟು ಒಳಗೆ ಹೋಯ್ತಿದ್ರು. ಅಂಥ ಒಂದು ಪದ್ಧತಿಯನ್ನು ಇಟ್ಕೊಂಡಿದ್ದಂಥ ಭಾಳ ದೊಡ್ಡ ಘನತೆ ಇದ್ದಂಥ ವ್ಯಕ್ತಿತ್ವ. ವಿಶೇಷವಾಗಿ ಅವರು ಈ ನಮ್ಮ ಭಾಗದವರೇ ಆದ್ದರಿಂದ ನಮ್ಗೆ ಇನ್ನೊಂದು ಥರ ಅವ್ರ ಮೇಲೆ ಮಮಕಾರ. ಆ ಕಾಲದಲ್ಲಿ ಈ ಒಕ್ಕಲಿಗ ಮನೆತನದಲ್ಲಿ ಆ